ಇಂದಿನ ಪತ್ರಿಕೆಗಳ ಇಣುಕು ನೋಟ. ಭಾರತದ ಪ್ರಜಾಪ್ರಭುತ್ವವು ವ್ಯವಸ್ಥೆಯಲ್ಲ ಮೌಲ್ಯ. 2500 ಪಕ್ಷ, 22 ಭಾಷೆ, ಸಾವಿರಾರು ಉಪಭಾಷೆ ಇರುವ ದೇಶ ನನ್ನದು, ಪ್ರಧಾನಿ narendra modi. ಭಾಷಣಕ್ಕೆ ಘಾನಾ ಸಂಸತ್ ಫಿದಾ. ಲಕ್ಷ ಕೋಟಿ ಮೊತ್ತದ ರಕ್ಷಣಾ ಖರೀದಿ, ರಾಜನಾಥ್ ನೇತೃತ್ವದ ಮಂಡಳಿಯಿಂದ ಮಹತ್ವದ ನಿರ್ಧಾರ. ನೌಕಾಪಡೆಗೆ 44,000 ಕೋಟಿ ಮೈನ್ ಸ್ವೀಪರ್ಸ್. ನಾಡಹಬ್ಬ ಮೈಸೂರು ದಸರಾ ಸಿದ್ಧತಾ ಪ್ರಕ್ರಿಯೆ ಶುರು. ಆನೆ ಶಿಬಿರಗಳಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ಭೇಟಿ, ಗಜಪಡೆಯ ಪಟ್ಟಿ ಸಿದ್ಧ. ಕರಾವಳಿ ಮಲೆನಾಡಿನಲ್ಲಿ ಮತ್ತೆ ಮುಂಗಾರು ಅಬ್ಬರ. ತುಂಗಭದ್ರಾ, ಹೇಮಾವತಿ, ಗಂಗಾವಳಿ, ಕಾಳಿ, ಅಘನಾಶಿನಿ ನದಿ ಮಟ್ಟ ಏರಿಕೆ. 10 ತಾಲೂಕಿನ ಶಾಲಾ ಕಾಲೇಜುಗಳಿಗೆ ಇಂದು ರಜೆ ಘೋಷಣೆ. ಇಂಗ್ಲೆಂಡ್ ವಿರುದ್ಧ ಎರಡನೇ ಟೆಸ್ಟ್, ಭಾರತ ಪರಾಕ್ರಮ. ಗಿಲ್ ದಾಖಲೆಯ 269 ರನ್, ಟೀಂ ಇಂಡಿಯಾ 587 ರನ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 7 ತಿಂಗಳಲ್ಲಿ 1.04 ಲಕ್ಷ ಜಮೀನುಗಳ ಅಳತೆ, ರೈತರಿಗೆ ನನ್ನ ಭೂಮಿ ಗ್ಯಾರಂಟಿ, ಜಿಲ್ಲಾಧಿಕಾರಿಗಳ ಜತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸಭೆ. ರಾಜ್ಯದ 4134 ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ಆರಂಭ, ಸರ್ಕಾರಿ ಶಾಲೆಗಳ ದಾಖಲಾತಿ ಹೆಚ್ಚಿಸುವ ಉದ್ದೇಶ. 393 ಶಾಶ್ವತ ಆಶಾಕಿರಣ ದೃಷ್ಟಿ ಕೇಂದ್ರಗಳಿಗೆ ಚಾಲನೆ. ಬೆಂಗಳೂರಿನ ಆರೋಗ್ಯ ಕ್ಷೇತ್ರ ಬಲಪಡಿಸಲು ಪ್ರತ್ಯೇಕ ಆರೋಗ್ಯ ನೀತಿ, ದಿನೇಶ್ ಗುಂಡೂರಾವ್. ಅರಣ್ಯ ಪ್ರದೇಶದ ಜನವಸತಿಗಳಿಗೆ ಪರ್ಯಾಯ ಭೂಮಿ, ಈಶ್ವರ ಖಂಡ್ರೆ ಭರವಸೆ. ಕಂದಾಯ ಅರಣ್ಯ ಇಲಾಖೆ ಜಂಟಿ ಸರ್ವೆ ನಡೆಸಲು ಸಲಹೆ. ಬಡಜನರ ಸಂಕಷ್ಟ ಪರಿಹರಿಸಲು ಕೇಂದ್ರ ಸುಪ್ರೀಂಗೆ ಮೊರೆ. ಮೂರನೇ ಸುತ್ತಿಗೇರಿದ್ದ ಜೋಕೋವಿಕ್ ಸ್ವಿಯಾಟಿಕ್, ರಾಡುಕಾನು ಒಸಾಕಾ ಮುನ್ನಡೆ.